ನಮ್ಮ ದೇಶದಲ್ಲಿ ಅತಿ ಕಡಿಮೆ ದುಡ್ಡಿನಲ್ಲಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಓಡಾಡಬಹುದಂದ್ರೆ ಅದು ಟ್ರೈನ್ನಲ್ಲಿ ಮಾತ್ರ ಸಾಧ್ಯ. ಇನ್ನು ನಾವು ನೀವೆಲ್ಲರೂ ಕೂಡ ಒಂದಲ್ಲ ಒಂದು ಬಾರಿ ಟ್ರೈನ್ನಲ್ಲಿ ಓಡಾಡೇ ಇರ್ತೀವಿ. ಇಂತಹ ಟ್ರೈನ್ ಅನ್ನು ನಿಲ್ಲಿಸಲು ತಾನು ಉಟ್ಟಿದ್ದ ಸೀರೆಯನ್ನೇ ಹರಿದು ಟ್ರೈನ್ನ ಟ್ರ್ಯಾಕ್ಗೆ ಅಡ್ಡವಾಗಿ ಕಟ್ಟಿದಳು ಈ ಮಹಿಳೆ. ಅದಕ್ಕಾಗಿ ಕಾರಣ ತಿಳಿದರೆ ನಿಜಕ್ಕೂ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಆ ವಿಡಿಯೋ ನಿಮ್ಮನ್ನು ಕೂಡ ತುಂಬಾ ಇನ್ಸ್ಪೈರ್ ಮಾಡುತ್ತೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಇಂತಹ ರೋಚಕ ಮತ್ತು ಅದ್ಭುತ ವಿಡಿಯೋಗಳನ್ನ ನಿಮ್ಮ ಮುಂದೆ ತರುತ್ತಿರುವ ನನಗೆ ಒಂದು ಲೈಕ್ ಕೊಡ್ತೀರಲ್ವಾ? ಮಿಸ್ ಮಾಡದೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಹರಿದ ಜೀನ್ಸ್ ಸ್ಕರ್ಟ್ಗಳನ್ನ ಹಾಕಿಕೊಂಡು ಶೋಕಿ ಮಾಡೋ ಈಗಿನ ಕಾಲದಲ್ಲಿ ಮೈತುಂಬ ಬಟ್ಟೆ ಹಾಕೊಂಡು ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋದು ಅಂತ ಅಂದ್ರೆ ನಮ್ಮ ದೇಶದ ಮಹಿಳೆಯರು. ಅದರಲ್ಲೂ ಹಳ್ಳಿಗಳಲ್ಲಂತೂ ಪ್ರತಿಯೊಬ್ಬ ಮಹಿಳೆಯೂ ಈಗಲೂ ಕೂಡ ಸೀರೆಯನ್ನ ಉಡುತ್ತಾರೆ. ಆದರೆ ತಾನು ಉಟ್ಟಿದ್ದ ಸೀರೆಯನ್ನ ಹರಿದು ಟ್ರೈನ್ ಟ್ರ್ಯಾಕ್ಗೆ ಕಟ್ಟಿ ಈ ಟ್ರೈನ್ ಅನ್ನು ನಿಲ್ಲಿಸಲು ಈ ಮಹಿಳೆ ಮುಂದಾಗಿದ್ಯಾಕೆ? ಅದಕ್ಕೆ ಕಾರಣ ಏನಿರಬಹುದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಮಹಿಳೆಯ ಹೆಸರು ಬಂದು ಓಂವತಿ ಅಂತ. ಈಕೆಗೆ ಅರವತ್ತು ವರ್ಷ ವಯಸ್ಸು. ಪ್ರತಿದಿನ ತನಗಿರುವ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಈಕೆ ವ್ಯವಸಾಯ ಮಾಡುತ್ತಾಳೆ. ಉತ್ತರ ಪ್ರದೇಶನ ಇಟಾ ಜಿಲ್ಲೆಯ ಗುಲೇರಿಯಾ ಗ್ರಾಮದಲ್ಲಿ ಈಕೆ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದಾಳೆ. ಪ್ರತಿದಿನ ಮನೆಯ ಹತ್ತಿರವಿರುವ ತನ್ನ ಜಮೀನಿಗೆ ಹೋಗಿ ಅಲ್ಲಿಯ ಕೆಲಸಗಳನ್ನು ಖುದ್ದು ಆಕೆಯೇ ಮಾಡುತ್ತಾಳೆ. ಇನ್ನು ಈಕೆಯ ಮನೆಗೂ ಮತ್ತು ಜಮೀನಿಗೆ ಸರಿಸುಮಾರು ಎರಡೂವರೆ ಕಿಲೋಮೀಟರ್ ದೂರ. ಅದಕ್ಕೆ ರೋಡ್ನಲ್ಲಿ ಹೋಗೋ ಬದಲು ಈಕೆ ಕಾಲುದಾರಿಯಲ್ಲಿ ಹೋಗಿ ರೈಲ್ವೆ ಟ್ರ್ಯಾಕ್ ಅನ್ನು ದಾಟಿದ ಕೂಡಲೇ ಈಕೆಯ ಜಮೀನು ಸಿಗುತ್ತದೆ. ಇದೇ ದಾರಿಯಲ್ಲೇ ಪ್ರತಿದಿನ ಜಮೀನಿಗೆ ಹೋಗೋದು ಬರೋದನ್ನ ಮಾಡ್ತಾ ಇರ್ತಾಳೆ ಓಂವತಿ. ಅದೇ ರೀತಿ ಒಂದು ದಿನ ರೈಲ್ವೆ ಟ್ರ್ಯಾಕ್ ದಾಟುವಾಗ ಆಕೆ ಯಾವತ್ತೂ ನೋಡಿರದ ಒಂದು ದೃಶ್ಯ ಆಕೆ ಕಣ್ಣಿಗೆ ಬೀಳುತ್ತದೆ. ಅದೇನೆಂದರೆ ಪ್ರತಿದಿನ ಆಕೆ ದಾಟುವ ಟ್ರೈನ್ ಟ್ರ್ಯಾಕ್ ಒಂದು ಕಡೆ ಎರಡು ಭಾಗವಾಗಿ ಮುರಿದಿರುತ್ತೆ. ಆಕಸ್ಮಿಕವಾಗಿ ಅದನ್ನು ಕಂಡ ಓಂವತಿಗೆ ಒಂದು ಕ್ಷಣ ಗಾಬರಿಯಾಗುತ್ತದೆ. ಆಗ ಟೈಮ್ ಸರಿಸುಮಾರು ಮುಂಜಾನೆ ಎಂಟು ಗಂಟೆಯಾಗಿತ್ತು. ಇನ್ನು ಅರ್ಧ ಗಂಟೆಗಳಲ್ಲಿ ಆ ಟ್ರ್ಯಾಕ್ನ ಮೇಲೆ ಇಟಾನಿಂದ ತುಂಡ್ಲಾಗೆ ರೈಲ್ ಸಂಚರಿಸಲಿದೆ. ಇನ್ನು ಊರಿನಾಚೆಗೆ ರೈಲ್ವೆ ಟ್ರ್ಯಾಕ್ ಇರೋ ಕಾರಣ ಅಲ್ಲಿಗೆ ಜನರು ಕೂಡ ಯಾರೂ ಬರ್ತಿರ್ಲಿಲ್ಲ. ಇನ್ನು ಎಮರ್ಜೆನ್ಸಿಗೆ ಕಾಲ್ ಮಾಡೋಣ ಅಂತ ಅಂದ್ರೆ ಆಕೆಯ ಬಳಿ ಒಂದು ಫೋನ್ ಕೂಡ ಇರಲಿಲ್ಲ. ಒಂದು ವೇಳೆ ಫೋನ್ ಇದ್ದರೂ ಕೂಡ ಯಾರಿಗೆ ಕಾಲ್ ಮಾಡಿ ಹೇಳಬೇಕೋ ಓಂವತಿಗೆ ಗೊತ್ತಿರಲಿಲ್ಲ.
ಏನು ಮಾಡಬೇಕು ಎಂದು ಯೋಚಿಸುವ ಅಷ್ಟರಲ್ಲೇ ಹದಿನೈದು ನಿಮಿಷ ಕಳೆದೇ ಹೋಯಿತು. ಇನ್ನು ಹದಿನೈದು ನಿಮಿಷದಲ್ಲಿ ಅಲ್ಲಿಗೆ ಟ್ರೈನ್ ಬರಲಿದೆ. ಟೆನ್ಷನ್ನಿಂದ ಆಕೆಗೆ ಬೆವರಿಳಿಯಲು ಆರಂಭವಾಯಿತು. ಇನ್ನು ಆಕೆ ಆ ಬೆವರನ್ನು ಒರೆಸಿಕೊಳ್ಳಲು ತನ್ನ ಸೀರೆಯ ಸೆರಗನ್ನು ಉಪಯೋಗಿಸಿದಳು. ಆಗ ತನ್ನ ಸೀರೆಯ ಬಣ್ಣದ ಮೇಲೆ ಆಕೆಯ ಕಣ್ಣು ಬಿತ್ತು. ಅದೃಷ್ಟದಂತೆ ಓಂವತಿ ಅಂದು ಕೆಂಪು ಸೀರೆಯನ್ನು ಉಟ್ಟಿದ್ದಳು. ಕೂಡಲೇ ಓಂವತಿಗೆ ಒಂದು ಐಡಿಯಾ ಹೊಳೆಯಿತು. ಸಾಧಾರಣವಾಗಿ ಆಪತ್ತಿನ ಸಮಯವನ್ನು ಎಚ್ಚರಿಸುವುದಕ್ಕಾಗಿ ಕೆಂಪು ಬಟ್ಟೆಯನ್ನ ಉಪಯೋಗಿಸ್ತಾರೆ ಅಂತ ಆಕೆ ಒಮ್ಮೆ ಕೇಳಿದ್ದಳು. ಕೂಡಲೇ ಅಲ್ಲಿ ಎರಡು ಕೋಲುಗಳನ್ನು ಹುಡುಕಿ ತಂದು ತಾನು ಉಟ್ಟಿದ್ದ ಸೀರೆಯನ್ನು ಎರಡು ಭಾಗಗಳನ್ನಾಗಿ ಮಾಡಿ ಆ ಎರಡು ಕೋಲಿಗಳಿಗೆ ಸೀರೆಯನ್ನು ಸುತ್ತಿ ಅದನ್ನ ಟ್ರೈನ್ ಟ್ರ್ಯಾಕ್ನ ಎರಡು ಬದಿಯಲ್ಲಿ ನಿಲ್ಲಿಸಿದಳು. ಇನ್ನು ಸೀರೆ ಕಟ್ಟುತ್ತಿದ್ದಂತೆಯೇ ಟ್ರೈನ್ನ ಶಬ್ದ ಓಂವತಿಗೆ ಕೇಳಿಸಿತು. ಕೂಡಲೇ ಇನ್ನು ಸ್ವಲ್ಪ ಮುಂದೆ ಬಂದು ಮತ್ತೊಂದು ಕೋಲಿಗೆ ತನ್ನ ಮಿಕ್ಕ ಸೀರೆಯನ್ನ ಸುತ್ತಿ ಬಾವುಟದಂತೆ ಹಾರಿಸಿದಳು. ದೇವರ ದಯೆಯಿಂದ ಆ ಲೋಕೋ ಪೈಲಟ್ ಕೂಡ ಇದನ್ನು ಗಮನಿಸಿ ಜೋರಾಗಿ ಬರುತ್ತಿದ್ದ ಟ್ರೈನನ್ನು ಬ್ರೇಕ್ ಹಾಕಿ ನಿಲ್ಲಿಸಿದನು. ಲೋಕೋ ಪೈಲಟ್ ಇಳಿದು ಬಂದು, ಏನಾಯ್ತಮ್ಮ, ಯಾಕೆ ಈ ರೀತಿ ಸೀರೆ ಕಟ್ಟಿದ್ಯಾ ಎಂದು ಕೇಳಿದಾಗ ಮುರಿದಿದ್ದ ರೈಲ್ವೆ ಟ್ರ್ಯಾಕ್ ಅನ್ನು ತೋರಿಸಿದಳು. ಅದನ್ನು ನೋಡಿದ ಲೋಕೋ ಪೈಲಟ್ ಶಾಕ್ ಆದ. ಏಕೆಂದರೆ ಟ್ರೈನ್ನಲ್ಲಿ ಬರೋಬ್ಬರಿ ನಾನೂರಕ್ಕೂ ಹೆಚ್ಚು ಜನರಿದ್ದರು. ಒಂದು ವೇಳೆ ಈ ಮಹಿಳೆ ನೋಡಿರದಿದ್ದರೆ ಅವರ ಪರಿಸ್ಥಿತಿ ಏನಾಗಿರಬಹುದು ಎಂದು ಊಹಿಸಿಕೊಂಡ ಮತ್ತು ಆ ಸೀರೆ ಹರಿದುಕೊಂಡು ಆ ಮಹಿಳೆಯ ಕೆಲಸವನ್ನು ಶ್ಲಾಘಿಸಿ ಕೂಡಲೇ ಮಾಧ್ಯಮಕ್ಕೆ ಈ ಸುದ್ದಿಯನ್ನು ಮುಟ್ಟಿಸಿದ. ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಯಿತು ಮತ್ತು ಟ್ರೈನ್ನಲ್ಲಿದ್ದ ಹಲವರು ಇಳಿದು ಬಂದು ಈ ಘಟನೆ ನೋಡಿ ಆಕೆಗೆ ಕೈ ಮುಗಿದು ಅನೇಕರು ಐವತ್ತು ನೂರು ಈ ರೀತಿ ಹಣ ಸಹಾಯ ಮಾಡಲು ಮುಂದಾದರು. ಆದರೆ ಅದನ್ನ ನಿರಾಕರಿಸಿ ಆಕೆ ನೀವೆಲ್ಲ ಸುರಕ್ಷಿತವಾಗಿದ್ದೀರಲ್ಲ ಅಷ್ಟೇ ಸಾಕು ಎಂದು ಹೊರಟು ಹೋದಳು. ಇನ್ನ ಈ ಮಹಿಳೆಯ ಸಮಯ ಪ್ರಜ್ಞೆಗೆ ಸನ್ಮಾನಿಸಿ ಪ್ರಶಸ್ತಿ ಕೊಡಬೇಕೆಂದು ಅಲ್ಲಿನ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ರವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ನೂರಾರು ಜನರ ಪ್ರಾಣ ಕಾಪಾಡಿದ ಈ ಮಹಿಳೆಗೆ ಪ್ರಶಸ್ತಿ ಕೂಡ ಕಡಿಮೆ ಅಂತಾನೆ ಹೇಳಬಹುದು. ಈಕೆಯ ಕೆಲಸಕ್ಕೆ ಒಂದು ಹ್ಯಾಟ್ಸ್ ಆಫ್ ಸಲ್ಲಿಸೋ ಹಾಗಿದ್ರೆ ನೀವು ಕೂಡ ಗ್ರೇಟ್ ಅಮ್ಮ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.